ಹಾ ಕುಂತಿ, ನಿಂದ ಬಾರಿ ಬಿಡ ಜೀವನ. ಆರಾಮ್ ಇಬ್ರು ಸಸ್ತ್ಯಾರದಾರು, ಎಲ್ಲಾ ಮಾಡ್ತಾರು, ಕುಂತ ಬಿಡ್ತಿ ನೋಡಿಷ್ಟು.
ಹಾ ಬರ್ರಿ, ನೀವೊಬ್ರು ಕಡಿಮೆ ಇದ್ರಿ ನನಗ ಅನ್ನಕ. ಕುಂದ್ರದ ಈ ಕುಂತ ನಾನು. ಹಾ, ನಾ ಹಾರೆ ಮಾಡೋದು ಏನು ಕಾಣುದಿಲ್ಲ ನಿಮ್ ಕಣ್ಣಿಗೆ, ಕುಂತಿದ್ದಷ್ಟ ಕಾಣ್ತದ ನಿಮಗ.
ಅಲ್ಲಿ ನೀ ಏನ್ ಹೊರೆ ಮಾಡ್ತಿ? ನಾ ಬಂದಾಗೊಮ್ಮೆ ಈ ಕುರ್ಚೆ ಹಿಡ್ಕೊಂಡು ಕುಂತ ಬಿಟ್ಟಿರ್ತೀನಿ ನೀನು. ಆ ಕುರ್ಚಕ್ಕೆ ಬೇಸರ ಆಗಿರ್ಬೇಕು ನೀನು. ಎಷ್ಟು ಕುಂದಿರ್ತಾಳಪ್ಪ ಆಕಿ ನನ್ನ ಮ್ಯಾಲ ಅಂತೇಳಿ ಅದ ಬೇಜಾರ್ ಮಾಡ್ಕೊಂಡಿರ್ತತಿ. ಪಾಪ ಕುರ್ಚ ಅನ್ಕೋತಿರ್ತತಿ, ನನ್ ಎದಕ್ ಇಲ್ಲಿ ಹಾಕಿರೋ ಮರಯ, ಜಗ ಚೇಂಜ್ ಮಾಡ್ರು ಮೊದ್ಲು ನಂದು. ಈ ಹೆಣ್ಮಗಳು ಬರ್ತಾಳು ನನ್ನ ಮ್ಯಾಲ್ ಕುಂದಿರ್ತಾಳು, ಈ ಹೆಣ್ಮಗಳು ಬರ್ತಾಳು ನನ್ನ ಮ್ಯಾಲ್ ಕುಂದಿರ್ತಾಳು, ಒಟ್ಟ ಅಳಗ್ಯಾಡ್ದುಲಿಕ್ಕಿ ಎಷ್ಟಂತ ತಡ್ಕೊಲ್ ನಾನು ಅನ್ಕೋತಿರ್ತದ.
ಹೇ ಕುರ್ಚಿ ನಿಮಗ ಹೇಳತ್ ನೋಡು ಬಂದ್ ಹಿಂಗ್ರಿ ಗೌಡ್ರ ಅಂತ ಹೇಳಿ. ಒಟ್ಟು ನನಗೆ ಏನಾರ ಅನ್ಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ನಿಮಗ. ಹಾ, ತಿಂದಣ್ಣ ಅರಗುದಿಲ್ಲ ನಿಮಗ ನನಗೆ ಅನ್ಲಿಲ್ಲ ಅಂದ್ರೆ. ಅನ್ರಿ ಅನ್ರಿ, ನಾ ಒಬ್ಬಕ್ಕೆ ಅನ್ಸ್ಕೊಟ್ ನಿಮ್ ಕಡೆ, ಮತ್ತೆ ಯಾರು ಅನ್ಸ್ಕೊತಾರು?
ಅದೆಲ್ಲ ಬಿಡು, ಕುಡಿಯಾಕ ಒಂದ್ ಗ್ಲಾಸ್ ನೀರ್ ತಗೊಂಬರೋ.
ಒಗರಿಪ, ಈ ಕುಂತ ನಾನು ಕಾಲು ಸಕತನು. ಸೊಸ್ತ್ಯಾರದಾರ ಮನ್ಯಾಗ ಇಬ್ರು, ಹೇಳ್ರಿ ಅವ್ರಿಗೆ, ಅವ್ರು ತಗೊಂಬಂದ್ ಕೊಡ್ತಾರ.
ಏನ ಕಾಲು ಸಕತ್ತಾವ? ಏನ್ ಮಾಡಿ ಕಾಲು ಸಕತ್ತಾವ ನೀನು? ಕುಂತ ಕುಂತ ಕಾಲು ನುಸ್ತಿರ್ತಾವವು, ಹೋಗಿ ತಗೊಂಬರೋಗು, ವಾಕಿಂಗ್ ಆದಂಗ ಆಕತಿ.
ಬ್ಯಾಡ ಹೇಳ್ರಿ ನನಗೆ, ವಾಕಿಂಗು ಬೇಡ, ರನ್ನಿಂಗು ಬೇಡ, ಏನು ಬೇಡ, ನನಗಾಗುದಿಲ್ಲ. ನಿಮ್ ಸುಸ್ತಾರಿಗೆ ಹೇಳ್ರಿ, ತಗೊಂಬರ್ತಾರ ಅವ್ರು.
ಚೇ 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 ಚೇ, ಗಂಡುಗೆ ಎಷ್ಟು ಮರ್ಯಾದೆ ಕೊಡ್ತೀಯ ನೀನು? ಒಂದು ವಾಟೆ ನೀರ್ ಕೊಡುವ ಅಲ್ಲಿ ನನ್ನ ಕುಡಿಯಾಕ.
ಇಷ್ಟು ದಿನ ಮರ್ಯಾದೆ ಕೊಟ್ಟಿದ್ದೆ ಆಗೈತಿ, ತಗೊಂಡಿದ್ದೆ ಆಗೈತಿ, ಎಲ್ಲ ಆಗೈತಿ. ಈಗ ಮನ್ಯಾಗ ಇಬ್ರು ಸುಸ್ತ್ಯಾರದಾರು, ಅವ್ರಿಗೆ ಹೇಳ್ರಿ, ಅವ್ರು ತಗೊಂಬಂದ್ ಕೊಡ್ತಾರು. ನನಗಂತೂ ಈಗ ಹೇಳಾಕ ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಆತ್ ಬಿಡು, ಅದಕ್ಕೆ ಯಾಕಟ್ಟ ಮಾತಾಡ್ತಿ? ನನ್ ಸೊಸಿಗೆ ಹೇಳ್ತಾನಂತ. ಸೌಜನ್ಯ, ಸೌಜನ್ಯ, ಒಂದ್ ವಾಟೆ ನೀರ್ ತಗೊಂಬರ್ವಾ.
ಏರಿ, ಆಕಿಗ ಕೇಳಾಕತ್ತೀರಿ ನೀವು? ಇವತ್ತ ಸಂಗೀತನ್ ಪಾಳೆ ಅಡಿಗೆ ಮನಿದು, ಸಂಗೀತಾಗ ಹೇಳ್ರಿ ನೀವು.
ಏನಾದ್ ಪಾಳೆ? ಅಲ್ಲ, ಬಾಯಿಗೆ ಮೊದ್ಲು ಯಾರ ಹೆಸರು ಬರ್ತೈತೆ ಅವ್ರಿಗೆ ಹೇಳಿನಿ ನಾನು. ಅದೇನದು ಅಡಿಗೆ ಮನಿ ಪಾಳೆ ಐತಿ ಆಕಿಗೆ ಹೇಳನಕತ್ತಿ?
ಅಂದ್ರ ನಮಗ ತಿನ್ನಾಕ ಉಣ್ಣಾಕ ಕುಡಿಯಾಕ ಏನಾರ ಬೇಕಂತಂದ್ರ ಅವತ್ತ ಅಡಿಗೆ ಮನಿ ಪಾಳೆ ಯಾ ಸೊಸಿದಿರ್ತತಲ್ಲ ಆಕಿಗಷ್ಟ ಹೇಳ್ಬೇಕು. ಹಾ, ಅಂದ್ರಟ್ಟ ಆಕಿ ತಂದ್ ಕೊಡ್ತಾಳ. ಇನ್ನೊಬ್ಬಕಿಗೆ ಹೇಳಿದ್ರೆ ಆಕಿ ತಂದ್ ಕೊಡುದಿಲ್ಲ. ಒಂದಿನ ಒಬ್ಬಕಿದ ಅಡಿಗೆ ಮನಿ ಪಾಳೆ, ಒಬ್ಬಕಿದ ಹೊರಗಿನ ಪಾಳೆ. ಅಂದ್ರ ಅಡಿಗೆ ಮನಿದ ಏನ್ ಕೆಲಸ ಇರ್ತೈತಿ ಒಬ್ಬಕ್ ಮಾಡ್ಕೋದು, ಹೊರಗಿಂದ ಏನ್ ಕೆಲಸ ಇರ್ತೈತಿ ಇನ್ನೊಬ್ಬಕ್ ಮಾಡ್ಕೋದು, ಮತ್ ಮರನೇ ದಿನ ಅದ ಉಲ್ಟಾ ಹಂಗ.
ಹೌದನ? ನನಗೆ ಗೊತ್ತೇ ಇಲ್ಲ ಇದು.
ನೀವು ಮನ್ಯಾಗಿದ್ರಲ್ಲ ಗೊತ್ತಾಗುದು. ನೀವು ತಿನ್ನಾಕಟ್ಟ ಬರ್ತೀರಿ ಮನಿಗೆ, ಉಳ್ದಿದ್ದ ಟೈಮ್ನಾಗ ಎಲ್ಲಿರ್ತೀರಿ ನೀವು ಮನ್ಯಾಗ? ಹಂಗಾಗಿ ನಿಮಗ್ ಗೊತ್ತಾಗಿಲ್ಲ ಅದು.
ಅಂದ್ರ ಈಗ ನಾನು ಹೊರಗಿನ ಪಾಳೆ ಇದ್ದ ಸೊಸಿಗೆ ನೀರ್ ತಗೊಂಬಾನ್ನಿ ಅಂದ್ರ ತರುದಿಲ್ಲ ಹೆಂಗಾರ?
ಹ್ಮ್, ತರುದಿಲ್ಲ.
ಅಲ್ಲ ಅಲ್ಲ, ಬಾರಿ ಆತ್ ಬಿಡ ನಿಮ್ದು. ಪೊಲೀಸ್ ಸ್ಟೇಷನ್ನಾಗೂ ಇಂಥ ರೂಲ್ಸ್ ಇರ್ತಾವೋ ಇಲ್ಲೋ. ಹಾ, ಮಸ್ತ್ ರೂಲ್ ಹಾಕೊಂಡಿರ್ ಬಿಡ ಮನ್ಯಾಗ.
ತಗೋರಿ ಮಾವರ ನೀರು. ಅಲ್ಲ ಸೋಗ್ಲಾಡಿ, ಇವತ್ ನಿಂದ ಯಾವ ಪಾಳೆ ಐತಿ? ಹೊರಗಿನ ಪಾಳೆ ಐತೆ, ಒಳಗಿನ ಪಾಳೆ ಐತೆ? ಹೊರಗಿನ ಪಾಳೆ ಐತ್ರಿ ಅತ್ಯಾರ ನಂದು. ಹಾ, ಅಡಿಗೆ ಮನೆಗೆ ಹೋಗುದಿಲ್ರಿ ನಾನು, ಹೊರಗರಿ ಬಾಂಡೆ ಒಗ್ಯಾನ ಕಸ ಈ ಪಾಳೆ ಐತ್ರಿ ನಂದು ಇವತ್ತು. ಮತ್ತೆ ನಿಮ್ಮ ಮಾವಂಗ್ ನೀರ್ ತಂದ್ ಕೊಟ್ಟೆಲ್ಲ ನೀನು? ನಿಂದ್ ಹೊರಗಿನ ಪಾಳೆ ಇದ್ದಾಗ ನಾ ಒಂದ್ ಗ್ಲಾಸ್ ನೀರ್ ಕೇಳಿರ ಕೊಡುದಿಲ್ಲ ನೀನು. ಅತ್ಯಾರ ಅಡಿಗೆ ಮನಿ ಪಾಳೆ ನಂದಿಲ್ಲ, ಅಕ್ಕಿದೈತಿ, ನೀವು ಕುಡಿಯಾಕ ನೀರ್ ಕೇಳಾಕತ್ತೀರಿ, ಅಕ್ಕಿನ ಕೇಳ್ರಿ ಅಂತಿ. ಈಗ ನಿಮ್ಮ ಮಾವ ಕೇಳಿರಿ ಹೆಂಗ್ ತಂದ್ ಕೊಟ್ಟಿ ನೀನು? ಅತ್ಯಾರ ಪಾಪ ಮಾವಾರು ಬಿಸ್ಲಾಗಿಂದ ಬಂದಾರಿ ಹೊರಗಿಂತ್ರ, ಒಂದ್ ಗ್ಲಾಸ್ ನೀರ್ ಕೇಳಿರ್ ಕೊಡಬಾರ್ದನ್ರಿ ನಾ ಅವ್ರಿಗೆ? ಅಷ್ಟಕ್ಕೂ ಅತ್ಯಾರ ಆ ರೂಲ್ಸ್ ಎಲ್ಲ ನಿಮಗಷ್ಟ, ಮಾವಾರ್ಗಲ್ರಿ ಅವು.
ಯಾಕ ನನಗಷ್ಟ ಯಾಕ? ಯಾಕಂದ್ರೆ ಅತ್ಯಾರ ನೀವ ಮಾಡಿಲ್ಲನ್ರಿ ರೂಲ್ಸ್? ನೀವು ರೂಲ್ಸ್ ಮಾಡೋ ಮುಂದೆ ಏನ್ ಹೇಳಿರಿ ಅತ್ಯಾರ? ಅಡಿಗೆ ಮನಿ ಪಾಳೆ ಇದ್ದಾಕಿ ಅಡಿಗೆ ಮನಿದಷ್ಟ ನೋಡುದು, ಹೊರಗಿನ ಪಾಳೆ ಇದ್ದಾಕಿ ಹೊರಗಿಂದಷ್ಟ ನೋಡುದು, ಹೊರಗಿನ ಪಾಳೆ ಇದ್ದಾಕಿ ಅಡಿಗೆ ಮನಿ ಕಾಲಿಡಂಗಿಲ್ಲ, ಅಡಿಗೆ ಮನಿ ಪಾಳೆ ಇದ್ದಾಕಿ ಹೊರಗಿನ ಕಾಲಿಡುದಿಲ್ಲ ಅಂತ ಹೇಳಿರಿ. ಹ್ಞೂ ಹೇಳೇನಿ, ನೀವಿಬ್ರು ಕಚ್ಚಾಡೋದಕ್ಕೆ ಹೇಳೇನ್ ಹಂಗ. ಹಾ ಅತ್ಯಾರ ನೀವ ಹೇಳಿರ, ಮತ್ತ ಮತ್ತ ನೀವ ಹೇಳಿರಿ. ನಿಮ್ ಮುಂದೆ ನಾವು ರೂಲ್ಸ್ ಬ್ರೇಕ್ ಮಾಡಿದ್ರ ನಿಮಗ್ ಬೇಜಾರಾಗುದಿಲ್ಲನ್ರಿ ಅತ್ಯಾರ? ನೀವು ರೂಲ್ಸ್ ಮಾಡೋ ಮುಂದೆ ಹೇಳಿರಿ ಅತ್ಯಾರ, ಹಾ ಇದು ಫಿಕ್ಸ್ ಅಂದ್ರೆ ಫಿಕ್ಸ್, ನೀವು ಯಾರು ಏನ್ ಹೇಳಿರು ಕೇಳುಂಗಿಲ್ಲ. ಹಾ ನಾನ ಬಂದು ಹೊಳ್ಳಿ ನಿಮಗ್ ಹೇಳಿರು ನೀವು ಏನು ಕೇಳುಂಗಿಲ್ಲ, ಇದನ್ನ ಫಾಲೋ ಮಾಡ್ಬೇಕಂತ ನೀವು ಹೇಳಿರಿ ಅತ್ಯಾರ, ನಾವು ಅದನ್ನ ಫಾಲೋ ಮಾಡ್ತೇವ್ರಿ. ಮತ್ತೆ ನಿಮ್ಮ ಮಾವಗಾದ್ರ ಬೇರೆ ರೂಲ್ಸನ? ಯಾಕ ನಿಮ್ಮ ಮಾವ ಮನ್ಯಾಗಿಲ್ಲನ? ನನಗೊಂದ್ ರೂಲ್ಸ್ ಅವಂಗೊಂದ್ ರೂಲ್ಸನ ನಿಮ್ದ? ಈ ಅತ್ಯಾರ ಪಾಪ ಮಾವಾರ್ಗ ಏನ್ ಗೊತ್ತ್ರಿ? ಹಾ ಅವ್ರು ಹೊರಗಿರ್ತಾರ್ರಿ ಚನ್ಮಟ, ಪಾಪ ಮನಿಗ್ ಬರೋದ ಅಪರೂಪ್ರಿ ಅವ್ರು. ಅತ್ಯಾರ ಊಟಕ್ಕೆ ಹಚ್ಕೊಡ್ಲ್ರಿ? ಏನ್ ಮಾಡಿಯ ಊಟಕ್ಕ? ಅನ್ನ ಸಾರು ರೀ ಅತ್ಯಾರ. ಅನ್ನ ಸಾರು ಯಾಕ ರೊಟ್ಟಿ ಯಾಕೆ ಮಾಡಿಲ್ಲ? ಅತ್ಯಾರ ನಂಗೆ ರೊಟ್ಟಿ ಮಾಡಕ್ ಬರುದಿಲ್ರಿ. ಹಾ ಇದನ್ ಚಂದಾಗಿ ಹೇಳಕ್ ಬರ್ತೈತಿ ನಿನಗ, ಮತ್ತೇನ್ ಬರ್ತೈತಿ? ಬರುದಿಲ್ಲ ಬರುದಿಲ್ಲ ಅಂತೇಳಿ ಹಂಗ ಅನ್ನ ಸಾರು ಮಾಡ್ಕೊಂತ ಹೋಗ್ಬಿಡು. ಯಾವಾಗ ಕಲ್ಕೋದ್ನಿ ರೊಟ್ಟಿ? ಹಾ ಹಂಗ ಕೇಳ್ರಿ ಅತ್ಯಾರ. ಹಾ ಅತ್ಯಾರ ಕೇಳಾಕತ್ತಾರಳ, ನೀ ಏನ್ ಹೇಳುದ್ ಮತ್ತ? ಹಂಗ್ ಕೇಳ್ರಿ ಅತ್ಯಾರ, ಹಿಂಗ್ ಕೇಳ್ರಿ ಅತ್ಯಾರ ಅಂತ. ಅಯ್ಯಯ್ಯ ನಾನು ಅತ್ಯಾರ್ಗೆ ಹೇಳಾಕತ್ತಾನಳ, ನಿನಗೇನ್ ಹೇಳಾಕತ್ತಿಲ್ಲ. ದಿನಾನು ಅನ್ನ ಸಾರು ಮಾಡಿಟ್ರೆ ಯಾರ್ ತಿನ್ಬೇಕದನ್ನ? ನೀ ಮಾಡು ಅನ್ನ ಸಾರು ದನಾನು ತಿನ್ನುದಿಲ್ಲ. ಅಯ್ಯ ದನ ಯಾಕ ಅತ್ಯಾರು ತಿಂತಾರಳ್ಳ. ಅಯ್ಯ ಅತ್ಯಾರ ಅಂತ ಹೇಳಿ ತಿಂತಾರದನ್ನ, ಮತ್ತಾರ ಆದ್ರ ತಿನ್ನುದೇ ಇಲ್ಲ ಅದನ್ನ. ಮೊನ್ನೆ ಅತ್ಯಾರ ಇಲ್ದಾಗ ದನಕ್ ಹಾಕಿದ್ನ ಅದನ್ನ, ನೀ ಮಾಡಿದ ಅನ್ನ ಸಾರು ಒಂದೀಟು ಮೂಸ್ ನೋಡಿಲ್ಲ ಅದನ್ನ, ಗೊತ್ತಾನ? ಅಯ್ಯ ಬಾರಿ ಬಿಡ ನಿಂದು, ಅದನ್ನ ಎದಕ್ ದನಕ್ ಹಾಕಿದ್ದಿ? ಇಡ್ಬೇಕಿಲ್ಲ, ಬಂದಿಂದ ಅತ್ಯಾರು ತಿಂತಿದ್ರು. ಅಲ್ರಿ ಹೇಳ್ಬಿಟ್ಟಾರ, ನನಗೆ ಯಾಕೆ ದನ ಅನ್ನಕತ್ತಿರ್ಲಿ ನೀವು? ನಾನು ದನಕ್ಕಿಂತ ಕೇಳನ ನಿಮಗ? ಅಂದ್ರ ದನ ತಿನ್ಲಂತ ಅದನ್ನ ನಾ ತಿಂತೇನನ್ರಲೇ, ಹಂಗ ಅನ್ನಕತ್ತೀರಿ ನೀವೀಗ? ಏರಿ ನೀವೇನು 32 ಹಲ್ಕಿಸ್ತೀರಲ್ಲ, ಮುಚ್ಚ್ರಿ ಹಲ್ಲು. ಅತ್ಯಾರ ನಾ ಅಂದಿಲ್ರಿ ನಿಮಗ, ಆಕೆ ನೋಡ್ರಿ ಅಂದಾಕಿ. ಅತ್ಯಾರ ನಾನು ಅಂದಿಲ್ರಿ, ಆಕಿನರಿ ಅಂದಾಕಿ. ಅನ್ನು ಮಟ್ಟ ಇಬ್ರು ಅಂದ, ಮತ್ತ ನಾ ಅಂದಿಲ್ ನೀ ಅಂದಿಲ್ಲ ಅಂತೇಳಿ ಬಿಡಾಡ್ಯಾರ, ಒಬ್ರ ಮೇಲೆ ಒಬ್ರು ಹಾಕ್ತೀರಿ. ನೀಗ ಅನ್ನ ಸಾರು ಒಟ್ಟ ಮಾಡಿಟ್ಟೇನು ಊಟಕ್ಕ? ಹ್ಞೂ ರೀ ಅತ್ಯಾರ. ಏನ್ ಹೂರಿ ಅತ್ಯಾರ, ಬೇರೆ ಅಡ್ಗಿನ ಮಾಡಕ್ ಬರುದಿಲ್ಲ ನಿನಗ? ಅದೊಂದ್ ಅನ್ನ ಸಾರು ಕುದಿಸಿ ಇಟ್ಬಿಡ್ತಿ. ನೀನ್ ಅನ್ನ ಸಾರು ನೋಡಿ ನೋಡಿ ನನಗ ಊಟದ ಮೇಲೆ ಜಿಗುಪ್ಸೆನ ಬಂದ್ಬಿಟ್ಟತಿ. ಹಾ ಊಟ ಅಂದ್ರೆ ಎಷ್ಟು ಪ್ರೀತಿಯಿಂದ ಉಂತಿದ್ ನಾನು. ಬಿಡಾಡ್ಯಾರ ನೀವಿಬ್ರು ಬಂದ ಮೇಲೆ ಊಟನ ಬಿಡುವಂಗ ಆಗ್ಬಿಟ್ಟತ್ ನನಗ. ನಾವ್ ಅಲ್ಲಿ ಹೋಗು, ನಾ ಇವತ್ತು ಊಟ ಮಾಡುದಿಲ್ಲ, ಉಪವಾಸ ನಾನು. ಅತ್ಯಾರ ನೀವು ಹಂಗಂದ್ರಿ ಹಂಗ್ರಿ, ಈಗ ಮಾಡಿದ್ದೆಲ್ಲ ವೇಸ್ಟ್ ಆಗುದಿಲ್ಲನ್ರಿ? ನಿಮ್ಮನ್ನ ನಂಬೆ ಮಾಡೇನ್ರಿ ನಾನು, ನೀವು ಉಂತೀರಿ ಯಾರು ಉಣ್ಲಿಕ್ಕು ಅಂತ ಹೇಳಿ. ಅಂದ್ರ ವೇಸ್ಟ್ ಆಕತ್ತಂತೇಳಿ ನಾ ಉಣ್ಬೇಕನ ಊಟ ಅದನ್ನ? ನೀ ಹೆಂಗ ಮಾಡಿರು ಉಣ್ಬೇಕನ ನಾನು ವೇಸ್ಟ್ ಆಕತ್ತಂತೇಳಿ? ನಿಮ್ಮ ಮಾವ ಕುಂತಾನ ನೋಡಲಿ, ಅವ್ನ್ ಕೊಡು, ಉಂಡ್ ಹೊಕ್ಕಾರ ಅವ್ರು.
ಹಾ ಹಾ ಏ ಬೇಡ ಬೇಡ, ನನ್ಗೆ ಹೊಟ್ಟೆ ಹಸ್ತಿಲ್ವಾ, ನಾ ಈಗ ಉಣ್ಣುದಿಲ್ಲ, ನಾ ಇವತ್ತು ಊಟನ ಮಾಡೋದಿಲ್ಲ, ಉಪವಾಸ ಮಾಡಕತ್ತೇನೆ ನಾ ಇವತ್ತು. ನಿಮ್ಮ ಅತ್ತಿಗೆ ಕೊಡೆವಾದ ಊಟ, ಆಕಿ ಮ್ಯಾಗಿನ ಮಾತಿಗೆ ಒಲ್ಲಿ ಅಂತಾಳ. ಹಾ ಒಳಗ ಹೊಟ್ಟೆ ಹಸ್ತಿರ್ತತ ಆಕಿಗೆ. ಹಾ ಆಕಿ ಹೊಟ್ಟೆ ಹಸು ತಡ್ಕೋದಿಲ್ಲ, ಮತ್ತೇನಾರ ಆಗಿದಿತ್ತು ಆಕಿಗೆ ಹಾಕಿ ಕೊಟ್ಬಿಡು. ನಾನಂತೂ ಇವತ್ತು ಉಪವಾಸೇನ, ನಾ ಬರ್ತೇನೆ, ಹೊಲಕ್ಕೆ ಹೋಗುದೈತ್ ನಂದು.
ನೋಡು ನೋಡಿ ಹೆಂಗ್ ತಪ್ಪಿಸ್ಕೊಂಡು ಹೋದ್ರವ್ರು. ಹಾ ಅಲ್ಲಿ ಹೋಗಿ ಅಂಗಡಿಯಾಗ ಏನಾರ ತಿಂದು ಹೊಕ್ಕಾರವ್ರು, ಅವ್ರಿಗೇನ? ನಾ ಇಲ್ಲಿ ಈ ಬಿಡಾಡಾರ್ ಕೈಯಾಗ ಸಿಕ್ಕೊಂಡು ಒದ್ದಾಡಕ್ಕೆ. ಹಾ ನೆಟ್ಟಗ ಅಡ್ಗೆ ಮಾಡಕ್ ಬರೋದಿಲ್ಲ ಯಾಡಕ್ಕೂ. ಏನಾರ ಮಾಡ್ರಂದ್ರ ನಂದ್ ಪಾಳೆ ಇಲ್ಲ ನಿಂದ ಪಾಳೆ ಇಲ್ಲ, ನಂದ ಪಾಳೆ ಐತ್ ನಿಂದ ಈ ಪಾಳೆ ಐತ್ ಅಂತೇಳಿ ನಾಟಕ ಮಾಡಿ ಯಾರು ತಪ್ಪಿಸ್ಕೋತಾವು. ಈ ಬಿಡಾಡ್ಯಾರ್ನ ಎಲ್ಲಿಂದ ಗಂಟ್ ಹಾಕೊಂಡೆ ನನ್ನ ಮಕ್ಕಳಿಗೆ ನಾನು? ಇವ್ರಿಬ್ರು ಕೈಯಾಗ ಸಿಕ್ಕೊಂಡು ನಾನು ಒದ್ದಾಡೋದಾಗೈತಿ. ಏ ಸೋಗ್ಲಾಡಿ, ಆಕಿ ಅನ್ನ ಸಾರು ಮಾಡ್ಯಾಳು, ನೀ ಹೋಗಿ ಒಂದ್ ನಾಲ್ಕು ರೊಟ್ಟಿ ಬಡಿ ಹೋಗು. ಯಾಕ್ರಿ ಅತ್ಯಾರ, ಆಗುದಿಲ್ರಿ ನನಗ, ನಂದೇನೋ ಅಡ್ಗೆ ಮನಿ ಕೆಲಸ ಇಲ್ರಿ ಇವತ್ತ. ನೀವ ಹೇಳಿರಿ ರೂಲ್ಸ್ ಅಂದ್ ರೂಲ್ಸ್ ಅಂತೇಳಿ, ನನಗಾಗುದಿಲ್ರಿ ಅತ್ಯಾರ.
ಅತ್ತಿಯಾರ ಆಕಿ ಯಾಕೆ ಹೇಳ್ತೀರಿ ನೀವು? ಅಡ್ಗಿ ಮನಿ ಪಾಳೆ ನಂದೈತ್ರಿ, ನಾನು ಮಾಡಿದ್ದು ನೀವು ತಿನ್ಬೇಕ್ರಿ ಸುಮ್ನೆ. ಹಾ, ನಂದು ಓದು ಆಕಿ ಹೇಳ್ತಿರಲ್ರಿ ನೀವು. ಮತ್ತೆ ಆಮೇಲೆ ಆಡ್ಕೋಬೇಕು ನೋಡ್ರಿ. ಆಕೆದ ಅಡ್ಗಿ ಮನಿ ಪಾಳೆ ಇದ್ದಾಗ ಚಂದಾಗಿ ಅಡ್ಗಿ ಮಾಡ್ಲಿಲ್ಲ, ನಾನು ರೊಟ್ಟಿ ಬಡದ್ ಕೊಟ್ನಿ ಅತ್ತಿಗೆ ಅಂತ ಹೇಳಿ. ಏನ್ ಬಿಡ್ರಿ ಅತ್ಯಾರ, ನನಗಸೆ ಮಾಡ್ತೀರಿ ನೀವು. ಅನ್ನ ಸಾರು ಮಾಡಿದ್ರಿ ಅತ್ಯಾರ, ಬರ್ರಿ ಅದನ್ನ ಹಚ್ಕೊಡ್ತೀನಿ, ಉಣ್ ಬರ್ರಿ. ಅಲ್ಲ, ನನಗೆ ಒಂದು ತಿಳಿವಲ್ದು, ಈ ಬಿಡಾಡ್ಯಾರಿಗೆ ನಾ ಅತ್ಯೋ ಇನ್ನು ನನಗೆ ಈ ಬಿಡಾಡ್ಯಾರ ಅತ್ಯಾರು ಅನ್ನೋದು. ಇವಕು ರೂಲ್ಸ್ ಮನ್ನಾಗಿಡ್ಲಿ, ಇವ್ಯಾಡು ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾವಿನ್ ಅಂತ ಹೇಳಿ ಏನ ಒಂದು ಪಾಳೆ ಹಾಕಿ ಕೊಟ್ರಾತ, ಪಾಳೆ ಪ್ರಕಾರ ಮಾಡ್ಕೊಂಡು ಹೊಕ್ಕಾವು ಸುಮ್ನ ಅಂತ ಹೇಳಿ ನಾ ಏನ ಪಾಳೆ ಹಾಕಿರ ನನಗ ಮುಳು ಮಾಡಿದ್ ನಡಿ ಅವ್ನ. ನೋಡಾಕಟ್ಟ ಪಾರಕಗೇನು ಇಬ್ರು ಸಸ್ತ್ಯಾರದಾರ, ಕಮ್ಮಗ ಅಡ್ಗೆ ಮಾಡಿ ಹಾಕ್ತಾರು, ತಿನ್ ತಿನ್ ಕುಂದಿರ್ತಾಳ ಪಾರಕ್ಕ ಅಂತೇಳಿ ಓನೇನಾರ ಮಾತಾಡ್ಕೋತಾರ. ಒಳಗಿಂದ ನನಗ ಗೊತ್ತು. ಇವ್ಯಾಡು ಬಂದಾಗಿಂದ ನೆಟ್ಟ ಊಟ ಮಾಡಿಲ್ಲ ನೋಡ್ ನಾನು. ಅದ್ ಹೋಗ್ಲಿ, ನಾನಾರ ಮಾಡ್ಕೋತಾನೆ ಬಿಡ್ಲಿ ನನ್ನಂದ್ರ ಅಡ್ಗೆ ಮನೆಗೆ ಹೆಜ್ಜೆನ ಇಟ್ಕೊಡುದಿಲ್ಲ ನನ್ನ. ಅತ್ತಿಯರ ನನ್ ಪಾಳೆ ಇದ್ದಾಗ ಬರ್ಬೇಡ್ರಿ, ಅತ್ತಿ ಕೈಲೇ ಮಾಡ್ಸೋಣ ಅಂತೇಳಿ ಅಂತಾಳ್ರಿ ಆಕಿ, ಆಡ್ಕೋತಾಳ್ರಿ ಆಕಿ ಅಂತೇಳಿ ಇಬ್ರು ಇಬ್ರು ಪಾಳೆ ಇದ್ದಾಗನು ನನಗೆ ಹೆಜ್ಜೆ ಇಟ್ಕೊಡುದಿಲ್ಲ. ತಾವರ ನೆಟ್ಟಗ ಮಾಡಿ ಹಾಕ್ತಾರ, ಅದು ಇಲ್ಲ. ಸಾಕ್ ಸಾಕಾಗಿ ಹೋಗೈತೆ ನನಗೆ ಇವ್ರಿಬ್ರು ಸಸ್ತ್ಯಾರ ಕೈಯಾಗ. ಏ ಪಾರಕ್ಕ, ಲಗುನ ಬಾರ, ಲಗುನ ಬಾ. ಯಾಕಲ್ಲವ, ಏನಾತ ಅಷ್ಟು ಗಾಬರಿಯಿಂದ ಬರಕತ್ತಿಲ್ಲ? ಪಾರಕ್ಕ, ಆ ಕಮಲೋನ್ ಗಂಡ ಕುಡಿದ್ ಬಂದಾನ, ಮಸ್ತ್ ಜಗಳ ಮಾಡಕತ್ತಾರ ಅವ್ರ ಕಮಲವ್ವ ಕಮಲೋನ್ ಗಂಡ.
ಏ, ಅವ್ರ ಜಗಳ ಮಾಡಾಕತ್ತಾರಂದ್ರ ಮಸ್ತ್ ಜಗಳ ಮಾಡತ್ತಾರಂತ ನೀ ಖುಷಿಯಾಗಿ ಅಲ್ಲ. ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತೈತೆ ಪಾಪ. ಹಂಗ ನೋಡಿ ನಗಾಕ್ ಹೋಗ್ಬಾರ್ದು.
ಹೌದ್ ಕಲ್ಲವ, ಇನ್ನೊಬ್ಬರ ಜಗಳ ನೋಡಿ ನಗಕ್ ಹೋಗ್ಬಾರ್ದು.
ನೋಡ್, ನನ್ ಹಿಂತ ಎಟ್ಟು ಶಾನೆ ಅದಾಳ, ಕಲ್ಕೋಕಿದೊಂದಿಟ.
ನಡಿ ನಡಿ ಹೋಗು ನಡಿ, ಮತ್ತೆ ಜಗಳ ಮಾಡತ್ತಾರ ಅಂತ ಇಲ್ಲೇ ನಿಂತಿಲ್ಲ. ಮತ್ತೆ ಮುಗಿದ್ ಬಿಡ್ತದ ಜಗಳ, ನೋಡಕ್ಕಾಗುದಿಲ್ಲ ಹಿಂದಾಗಡೆ. ಇವ್ರದ್ ಬಂದಿನ್ ಕೇಳುನಂತ. ಲಗುನ ಪಾರಕ್ಕ, ಅದಕ್ಕೆ ಕರ್ಯಾಕ್ ಬನ್ನಿ, ಲಗುನ ಲಗುನ ಬಾ ಹೋಗುನ.
ಅಲ್ಲ, ಇವ್ರ ಹ್ಞೂ ಹ್ಞೂ ಅಂತಾರು ಮತ್ತು ಓಡಿ ಹೋಕ್ಕಾರಲ್ಲ ಜಗಳ ನೋಡಕ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.